ಲೋಕಸಭೆ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ರಕ್ಷಾ ರಾಮಯ್ಯನವರಿಗೆ ಇವತ್ತು ನಾವು ಸುಮಾರು ಒಂದು ತಿಂಗಳಿಂದ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲ ಹಿಂದುಳಿದ ವರ್ಗದ ಪದಾಧಿಕಾರಿಗಳು, ಅಧ್ಯಕ್ಷರು, ಎಲ್ಲ ಮುಖಂಡರುಗಳು ಭಾಗವಹಿಸಿ ರಕ್ಷಾರಾಮಯ್ಯವರಿಗೆ ಮತ ನೀಡಬೇಕು ಅಂತೇಳಿ ನಾವು ಈಗಾಗಲೇ ಪ್ರಚಾರ ಮಾಡ್ತಾ ಇದ್ದೀವಿ. ಆ ಒಂದು ನಿಟ್ಟಿನಿಂದ ಇವತ್ತು ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಹಿಂದುಳಿದ ವರ್ಗದ ಮತಗಳು ಸುಮಾರು 10ರಿಂದ 12 ಲಕ್ಷ ಮತಗಳ ಇರೋದ್ರಿಂದ ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಬಲ್ಜಿಗರು ಇರ್ಬೋದು, ಕಮ್ಮರು ಇರ್ಬೋದು, ಕುರುಬರು ಇರ್ಬೋದು, ತಿಗಳರು ಇರ್ಬೋದು, ಗೊಲ್ಲರು ಇರ್ಬೋದು, ಅಗಸರು, ಸಮಾಜ ಭಜಂತ್ರಿಗಳು, ಇನ್ನೂ ಅನೇಕ ಹಿಂದುಳಿದ ವರ್ಗ ನೂರಾರು ಹಿಂದುಳಿದ ಜಾತಿಗಳು ಇರೋದ್ರಿಂದ ಸುಮಾರು 10ರಿಂದ 12 ಲಕ್ಷ ಮತದಾರ ಇರೋದ್ರಿಂದ ಹೆಚ್ಚಿನದಾಗಿ ಹಿಂದುಳಿದ ವರ್ಗದ ಅಭ್ಯರ್ಥಿ ರಕ್ಷಾರಾಮಯ್ಯನವರಿಗೆ ನಾವು ಮತ ಕೊಡಬೇಕು ಅಂತೇಳಿ ಈಗಾಗಲೇ ಒಂದು ತಿಂಗಳಿಂದ ನಾವು ಪ್ರಚಾರ ಮಾಡಿದ್ವಿ. ಅವರ ತಾತ MS ರಾಮಯ್ಯನವರು ಅಲ್ಲಿ ನಮ್ಮ ಕೈವಾರ ತಾತನವರ ಆಶ್ರಮ ಕಟ್ಟಿ ಅಲ್ಲಿ ಸಾವಿರಾರು ಜನಕ್ಕೆ ಭಕ್ತಾದಿಗಳಿಗೆ ಅಕ್ಷರದಾಸೋಹವನ್ನು ಮಾಡಿ MS ರಾಮಯ್ಯನವರ ಆಸ್ಪತ್ರೆಯಲ್ಲಿ ಸಾವಿರಾರು ಜನಕ್ಕೆ ರೋಗಿಗಳಿಗೆ ಆಶ್ರಯ ನೀಡಿ ಕೊರೋನಾ ಸಂದರ್ಭದಲ್ಲಿ ಸಾವಿರಾರು ಜನಕ್ಕೆ ಅವರು ಆರೋಗ್ಯವನ್ನು ಕಾಪಾಡಿರುವಂಥ ಒಂದು ಕುಟುಂಬ. ಅವ್ರ ತಂದೆ ಸೀತಾರಾಮಯ್ಯನವರು ವಿಧಾನ ಪರಿಷತ್ತಿನ ಸದಸ್ಯರು, ಚಿಕ್ಕ ವಯಸ್ಸು ಹುಡುಗ, ಒಳ್ಳೆ ಉತ್ಸಾಹಿ. ಎಲ್ಲ ಸಮಾಜ ಮುಖಂಡರಲ್ಲಿ ನಾನು ಇವತ್ತು ಮನವಿ ಮಾಡ್ತೇನೆ, ರಕ್ಷಾರಾಮಯ್ಯನವ್ರನ್ನ ಹೆಚ್ಚಿನ ಮತದಲ್ಲಿ ಮತದಾನ ಕೊಟ್ಟು ಗೆಲ್ಲಿಸಬೇಕು ಅಂತೇಳಿ ಮನವಿ ಮಾಡ್ತೇನೆ. ವಿಶೇಷವಾಗಿ ನಾವು ಇನ್ನೊಂದು ನಮ್ಮ ತಿಗಳ ಸಮಾಜದವರು ಇತ್ತೀಚೆಗೆ ಒಂದು ವಾರದಿಂದ ಈಚೆ ಕೆಲವು ನಮ್ಮ ಮುಖಂಡರುಗಳು ನಮ್ಮ BJP ಅಭ್ಯರ್ಥಿ ಸುಧಾಕರ್ ವಿರುದ್ಧವಾಗಿ ನಾವು ಮತ ಚಲಾವಣೆ ಮಾಡಬೇಕು ಅಂತೇಳಿ 2-3 ಬಾರಿ ಪತ್ರಿಕೆ ಹೇಳಿಕೆಗಳನ್ನು ನೀಡಿ ದೇವನಹಳ್ಳಿ, ಬೆಂಗಳೂರು, ಹೊಸಕೋಟೆ, ದೊಡ್ಡಬಳ್ಳಾಪುರ 4-5 ಕಡೆ ಪತ್ರಿಕಾಗೋಷ್ಠಿಗಳನ್ನು ಮಾಡಿ ಸಭೆ ಕರೆದು ಮಾಡಿರುವಾಗ ನಿನ್ನೆ ಒಬ್ಬ ನಮ್ಮ ಸಾಯಿ ಮಂಜುನಾಥ ಸ್ವಾಮಿಗಳು ಒಂದು ಪಕ್ಷದ ಪರವಾಗಿ ಮಾತಾಡಿರೋದ್ರಿಂದ ನಾನು ಖಂಡಿಸ್ತೇನೆ. ಇವತ್ತು ಸ್ವಾಮಿ ಮಠ ಅಂದರೆ ಎಲ್ರಿಗೂ ಸಾರ್ವಜನಿಕರಿಗೆ ಬೇಕಾದಂಥ ಮಠ. ಇಲ್ಲಿ ನಮ್ಮ ಸಮಾಜಕ್ಕೆ ನೂರಾರು ವರ್ಷಗಳ ಇತಿಹಾಸ ಇದೆ. ಬೆಂಗಳೂರು ಇತಿಹಾಸ ಕರಗವನ್ನು ಮಾಡಿರುವಂಥ ಒಂದು ನಮ್ಮ ಸಮಾಜ. ಅದೇ ರೀತಿ ಎಲ್ಲ ಹೊಸಕೋಟೆ, ದೇವನಹಳ್ಳಿ, ದೊಡ್ಡಬಳ್ಳಾಪುರ, ಆನೇಕಲ್ಲು, ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಈ ಕರಗ ಶಕ್ತಿಗಳನ್ನು ಆರಾಧನೆ ಮಾಡಿಕೊಂಡು ಬಂದಿರತಕ್ಕಂಥ ಒಂದು ಸಮಾಜ. ಇವತ್ತು ನಮ್ಮ ಸ್ವಾಮಿಗಳು ಒಂದು ಪಕ್ಷಕ್ಕೆ ಸೀಮಿತವಾಗಿ ಒಬ್ಬ ಅಭ್ಯರ್ಥಿ ಪರವಾಗಿ ಮಾತಾಡಿರೋದನ್ನು ನಾನು ಖಂಡಿಸ್ತೇನೆ. ಇಲ್ಲಿ 40-50 ವರ್ಷಗಳಿಂದ ಮಾನ್ಯ ದೇವರಾಜ ಅರಸು ಇರ್ಬೋದು, ಬಂಗಾರಪ್ಪನವ್ರು ಇರ್ಬೋದು, ಸಿದ್ದರಾಮಯ್ಯನವ್ರು ಇರ್ಬೋದು, ಈ ತಾಲೂಕಿನಲ್ಲಿ ಸ್ಥಳೀಯವಾಗಿ ಚನ್ನಬೇರೇಗೌಡರು, ಬಚ್ಚೇಗೌಡರು ಇರ್ಬೋದು, ಹಿಂದುಳಿದ ಜಾತಿಗಳಿಗೆ ಅನೇಕರಿಗೆ ಅವಕಾಶಗಳು ಕೊಟ್ಟು ವಿಧಾನ ಪರಿಷತ್ ಸದಸ್ಯರು ಮಾಡಿದರು, ಶಾಸಕರು ಮಾಡವ್ರೆ, ಮಹಾನಗರ ಪಾಲಿಕೆ ಅಧ್ಯಕ್ಷರುಗಳು ಮಾಡವ್ರೆ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರುಗಳು ಮಾಡವ್ರೆ, ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಮಾಡವ್ರೆ, BMRD ಅಧ್ಯಕ್ಷರು ಮಾಡವ್ರೆ, ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಅಧ್ಯಕ್ಷರು ಮಾಡವ್ರೆ, ಸಹಕಾರ ಸಂಘಗಳಲ್ಲಿ ಎಲ್ಲ ಸಹಕಾರ ಸಂಘಗಳಲ್ಲಿ ಎಲ್ಲ ಹಿಂದುಳಿದವರಿಗೆ ಇವತ್ತು ನಮಗೆ ಅವಕಾಶ ಮಾಡಿಕೊಟ್ಟಂಥ ಈ ಒಂದು ಸ್ಥಳೀಯವಾಗಿ ಇವತ್ತು ಚನ್ನಬೈರೇಗೌಡರು, ಬಚ್ಚೇಗೌಡರು, ಅದೇ ರೀತಿ ಹಿಂದೆ ಮುಖ್ಯಮಂತ್ರಿಗಳಾದಂಥ ದೇವರಾಜ ಅರಸು ಅವರು, ಬಂಗಾರಪ್ಪನವರು, ವಿಶೇಷವಾಗಿ 2 ಬಾರಿ ಸಿದ್ದರಾಮಯ್ಯನವರು ನಮ್ಮ ಕರಗ ಶಕ್ತಿಗಳಿಗೆ ಕಳೆದ ಅವರ ಅವಧಿಯಲ್ಲಿ ಕನಿಷ್ಠ 2-2 ಲಕ್ಷ ವಿತರಣೆ ಮಾಡಿದರು. ಈಗ 3 ಕೋಟಿಯನ್ನು ಸರ್ಕಾರದಿಂದ ರಿಲೀಸ್ ಮಾಡವ್ರೆ. ಈ ಚುನಾವಣೆ ಇರೋದ್ರಿಂದ ಚುನಾವಣೆ ಆದ ಮೇಲೆ ಎಲ್ಲ ಕರಗಗಳಿಗೂ 3-3 ಲಕ್ಷ ಕೊಡಬೇಕು ಅಂತೇಳಿ ನಾವು ಮನವಿ ಮಾಡಿದ್ದೇವೆ. ಅದಂತೆ ಅವರು ಬಿಡುಗಡೆ ಮಾಡ್ತಾರೆ. ಅದಕ್ಕೋಸ್ಕರ ಈ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲ ನಮ್ಮ ಹಿಂದುಳಿದ ಸಮುದಾಯಗಳಿರ್ಬೋದು, ಎಲ್ಲ ಏನು ನಮ್ಮ ಹಿಂದುಳಿದ ಸೇರ್ತಕ್ಕಂಥ ಸಮುದಾಯಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಮತ ಕೊಟ್ಟು ನಮ್ಮನ್ನು ರಕ್ಷಾರಾಮಯ್ಯನವ್ರನ್ನ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ನಾನು ಎಲ್ಲ ಹಿಂದುಳಿದ ವರ್ಗ ಸಮಾಜ ಮುಖಂಡರಲ್ಲಿ ನಾನು ಮನವಿ ಮಾಡ್ತೇನೆ, ಕಾರ್ಯಕರ್ತರಲ್ಲಿ ಮನವಿ ಮಾಡ್ತೇನೆ. ಇವತ್ತು ಇಲ್ಲಿ ನಮ್ಮ ಸಮಾಜಕ್ಕೆ ಬೇಕಾದಂಥ ಸವಲತ್ತುಗಳನ್ನ ಮಾನ್ಯ ಶರತ್ ಬಚ್ಚೇಗೌಡರು ಮಾಡಿಕೊಟ್ಟಿದ್ದರಿಂದ ನಾವು ಯಾವತ್ತೂ ಅವರ ಹಿಂದೆ ಇರ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.